ಗಳ ಮೇಲೆ ಕಾಂಗ್ರೆಸ್ ಸರ್ಕಾರದ ದೌರ್ಜನ್ಯ ಸೋಮಶೇಖರ ರೆಡ್ಡಿ. ಜೀನ್ಸ್ ಘಟಕಗಳ ಮೇಲೆ ಕಾಂಗ್ರೆಸ್ ದೌರ್ಜನ್ಯ ನಡೆದಿದೆ. ಹತ್ತಾರು ದಶಕಗಳಿಂದ ಈ ಉದ್ದಿಮೆ ಸಾವಿರಾರು ಜನರ ಬದುಕಾಗಿ ಬೆಳೆದಿದ್ದ ಉದ್ಯಮಕ್ಕೆ ರಾತ್ರೋರಾತ್ರಿ ಬೀಗ ಹಾಕಿದ್ದು ಖಂಡನೀಯ ಎಂದು ನಗರದ ಮಾಜಿ ಶಾಸಕ ಜಿ ಸೋಮಶೇಖರ ರೆಡ್ಡಿ ಆರೋಪಿಸಿದ್ದಾರೆ. ಗುರುವಾರ ಬಳ್ಳಾರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿನ್ನೆ ಈ ಸಮಸ್ಯೆಗೆ ಒಂದಿಷ್ಟು ಪರಿಹಾರ ಸೂಚಿಸಿರುವುದು ಸ್ವಾಗತ. ಆದರೆ ಬಳ್ಳಾರಿಯನ್ನು ಜೀನ್ಸ್ ಹಬ್ಬ ಮಾಡುವುದಾಗಿ ಹೇಳಿ ಎರಡೂವರೆ ವರ್ಷ ಕಳೆದಿದೆ ಎಂದರು. ಆದರೂ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಜಮೀನು ಖರೀದಿಯಾಗಿಲ್ಲ. ಖರೀದಿ ಮಾಡಿದ ಜಮೀನನ್ನು ಉದ್ದಿಮೆದಾರರಿಗೆ ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವುದು ಸರಿಯಲ್ಲ. ಆರು ನೂರು ಘಟಕಗಳು ಇದ್ದವು ಮೊದಲು, ಈಗ ಮುನ್ನೂರಕ್ಕೆ ಇಳಿದಿದೆ. ಇಲ್ಲಿನ ಸಮಸ್ಯೆಗಳಿಂದ ಇಲ್ಲಿನ ಜೀನ್ಸ್ ಉದ್ದಿಮೆದಾರರು ಅಹಮದಾಬಾದ್ಗೆ ಸ್ಥಳಾಂತರವಾಗುತ್ತಿದ್ದಾರೆಂದರು. ಉದ್ದಿಮೆದಾರರು ಸಹ ಪರಿಸರ ಸಂರಕ್ಷಣೆಗೆ ವ್ಯವಸ್ಥೆ ಮಾಡಬೇಕು ಎಂದರು. ಒಂದು ನೂರು ನಾಲ್ಕು ಎಕರೆಯ ಬಿ ಗೋನಾಳ್ ಲೇಔಟ್ ಹಲವು ವರ್ಷಗಳಾದರೂ ಬುಡಾ ಇನ್ನೂ ಪೂರ್ಣಗೊಳಿಸಿಲ್ಲ, ಬೇಗ ಮಾಡಿ ಜನರಿಗೆ ನಿವೇಶನಗಳನ್ನು ಹಂಚಬೇಕು ಎಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ನಗರ ಅಧ್ಯಕ್ಷ ಜಿ ವೆಂಕಟರಮಣ, ಪಾಲಿಕೆ ಸದಸ್ಯ ಶ್ರೀನಿವಾಸ್ ಮೋತ್ಕರ್, ಎಸ್ ಮಲ್ಲನಗೌಡ, ಕೆಎ ವೇಮಣ್ಣ, ಹನುಮಂತಪ್ಪ ಮೊದಲಾದವರು ಇದ್ದರು.
ಸಾವಿರಾರು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಆಸರೆಯಾಗಿ ಈ ಒಂದು ಇಂಡಸ್ಟ್ರಿ ಇತ್ತು. ಈಗ ಇದನ್ನು ವಾಷಿಂಗ್ ಯೂನಿಟ್ಸ್ನ ರಾತ್ರೋರಾತ್ರಿ ಕ್ಲೋಸ್ ಮಾಡಿ ಬೀಗ ಹಾಕಿ, ಮತ್ತು ನಿನ್ನೆ ಆ, ಮುಖ್ಯಮಂತ್ರಿ ಅವರ ಸಮಕ್ಷಮದಲ್ಲಿ ಏನೋ ಡೆಸಿಷನ್ ಆಗಿದೆ. ಕೆ I D B ಹನ್ನೊಂದು ಕೋಟಿ, ಕೆ ಕೆ ಆರ್ ಡಿ ಬಿಯಿಂದ ಹನ್ನೊಂದು ಕೋಟಿ ಕೊಟ್ಟು ಒಂದು C C S T P treatment plant ಇಪ್ಪತ್ತು ಎರಡು ಕೋಟಿ ಇಪ್ಪತ್ತೆರಡು ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆ.